ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ತಿಪನಟಗಿ ಗ್ರಾಮದಲ್ಲಿ ಇಂದು ಶ್ರೀ ನಿಜ ಶರಣು ಅಂಬಿಗರ ಚೌಡಯ್ಯ ಜಯಂತಿಯನ್ನು ಆಚರಿಸಲಾಯಿತು. ಶ್ರೀ ಗ್ರಾಮ ದೇವತೆ ಪೂಜಾರಿ ರಾಮಣ್ಣ ಮುತ್ಯ ತಮ್ಮಣ್ಣ ಪೂಜಾರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮುದ್ದಿ ನಂದಪ್ಪ ಪೂಜಾರಿ, ರೈತ ಸಂಘದ ಅಧ್ಯಕ್ಷರಾದಂಥ ದೇವೇಂದ್ರಪ್ಪ ಭೀಮಣ್ಣ ಚಿಡಿಬಿ, ರಾಮಕೃಷ್ಣ ನಾಯ್ಕೋಡಿ, ಅಂಕಪ್ಪ ಚಿಡಿಬಿ, ನಿಂಗಪ್ಪ ಅಂಜೋಳ್, ದೇವೇಂದ್ರಪ್ಪ ಹವಾಲ್ದಾರ್, ಕೂಲಿ ಕಬ್ಬಲಿಗ ಸಮಾಜದ ಅಧ್ಯಕ್ಷರಾದಂಥ ಹನುಮಂತರಾಯ್ ನಾಯ್ಕೋಡಿ, ಉಪಾಧ್ಯಕ್ಷರಾದಂಥ ಉಮೇಶ್ ಮುದ್ನಾಳ್, ಮಾನಪ್ಪ ಬಡ್ಗೇರ್ ಹಾಗೂ ಕೂಲಿ ಸಮಾಜದ ಯುವಕ ಮಿತ್ರರು ಭಾಗಿಯಾಗಿದ್ದರು.
ನಮ್ಮ ಅಂಬಿಗರಲ್ಲಿ ಹಲವಾರು ಪಂಗಡಗಳು. ಈ ಎಲ್ಲ ಪಂಗಡಗಳು ಒಟ್ಟಾಗಿ ಬಾಳಿ ಬದುಕಬೇಕೆಂದ ಕನಸು ಕಂಡವರೇ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರು. ಪ್ರತಿಯೊಬ್ಬ ಮಾನವನ ಆತ್ಮದಲ್ಲೂ ಒಂದು ಲಿಂಗವಿದೆ. ಅದನ್ನ ಪೂಜಿಸಿ. ಆಡಂಬರದ ಲಿಂಗವನ್ನು ಹುಡುಕಿಕೊಂಡು ಏಕೆ ಹೋಗುವಿರಯ್ಯ ಎನ್ನುತ್ತಾರೆ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯ. ಹತ್ತು ಕಟ್ಟೋ ಬದಲು ಒಂದು ಮುತ್ತು ಕಟ್ಟಿ ನೋಡು ಅನ್ನೋ ಹಿರಿಯರ ವಾಣಿಯಂತೆ.
ಅಯ್ಯ ಅಂಬಿಗರಣ್ಣ, ನೀನಾದೆ ನಿಜ ಶರಣ. ಅಯ್ಯ ಅಂಬಿಗರಣ್ಣ, ನೀನಾದೆ ನಿಜ ಶರಣ. ನಂಬಿದ ಭಕ್ತರ ತುಂಬಿದ ಹೊಳೆಯನ್ನು ದಾಟಿಸಿದ ಕರುಣ. ನಂಬಿದ ಭಕ್ತರ ತುಂಬಿದ ಹೊಳೆಯನ್ನು ದಾಟಿಸಿದ ಕರುಣ. ಅಯ್ಯ ಅಂಬಿಗರಣ್ಣ, ನೀನಾದೆ ನಿಜ ಶರಣ. ಅಯ್ಯ ಅಂಬಿಗರಣ್ಣ.
ಸಾರ್ವಜನಿಕರು ಮತ್ತೆ ಯುವಕರು, ಸಮುದಾಯದ ಪ್ರತಿನಿಧಿಗಳು, ಅಧ್ಯಕ್ಷರು ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ ಒಂದೆರಡು ಮಾತನಾಡ್ತೀನಿ. ಅಂಬಿಗರ ಚೌಡಯ್ಯ, ಶರಣರ ಅಂಬಿಗರ ಚೌಡಯ್ಯ. ಇವರು ಮಕ್ಕಳೇ ಎಲ್ಲಿ ಹುಟ್ಟಿದ್ರು ಗೊತ್ತಾ? ಇವ್ರ ತಂದೆ ತಾಯಿಯರು ಗೊತ್ತಾ? ಇಲ್ಲ ಅಲ್ಲ. ಇವರು ಮಕ್ಕಳೇ 12ನೇ ಶತಮಾನ ಅಂದ್ರೆ ಎಷ್ಟು? 905ನೇದು ಇದು. 905ನೇದು, ಬರೀ 900 ಅಲ್ಲ, 905ನೇ ವರ್ಷದ ಇವ್ರದ್ದು, ಗೊತ್ತಾಯ್ತಾ? ಆವಾಗ ಇದ್ರು ಇವರು, ಆವಾಗ ಜೀವಿಸಿದ್ರು. ಯಾವಾಗ ಎಲ್ಲರೂ ಸಹ ಶರಣರು ಹಾಗೂ ವಚನಕಾರರು, ಇವರೆಲ್ಲರೂ ಸಹ ಉಳಿದೆಲ್ಲ ವಚನಕಾರರಿದ್ರು. ಆದ್ರೂ ಸಹ ಇವರು ಸಹ ಒಬ್ರು ವಚನಕಾರರು ಆದ್ರೂ ಸಹ ಇವ್ರದ್ದು ಸ್ವಲ್ಪ ಭಿನ್ನ ವಿಶೇಷ ಇತ್ತು. ಮತ್ತೆ ಇವರು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಸಮಾನ ಭೂಮಿಕೆಯ ಸಮ್ಮೇಳನದಲ್ಲಿ ಸೇರಿಕೊಂಡರು. ಇವರು ಸಹ ಆವಾಗ ಬಸವಣ್ಣವರು ಅವಾಗ ಏನು ಮಹಾಕವಿಗಳಿದ್ರು ಮಕ್ಕಳೇ, ಅವರೆಲ್ಲರೂ ಸಹ ಏನಪ್ಪಾ ಅಂದ್ರೆ ಒಂದು ಅಷ್ಟೊಂದು ಅವ್ರಿಗೆ ಇದಿತ್ತು, ಶಕ್ತಿ ಇತ್ತು, ಮತ್ತೆ ಅಷ್ಟು ಸತ್ಯತೆ ಇತ್ತು. ಅವರು ತಪಸ್ಸಿ ಕುತ್ಕೊಂಡ್ರೆ ಮಕ್ಕಳೇ, ಅವ್ರೇನಪ್ಪ ಅಂತಂದ್ರೆ ಅವರು ದೇವರು ಅವ್ರಿಗೆ ಪ್ರತ್ಯಕ್ಷ ಆಗ್ತದ. ಒಂದು ಚಿಕ್ಕ ಮಗು, ಅವತ್ತಿನ ಕಾಲದಲ್ಲಿ ಚಿಕ್ಕ ಮಗು ಕುತ್ಕೊಂಡ್ರು ಸಹ ತಪಸ್ಸಿಗೆ ಏನಾಗ್ತದೆ, ದೇವರು ಪ್ರತ್ಯಕ್ಷ ಆಗ್ತಿದ್ದ. ಆದ್ರೆ ಇವತ್ತು ಇಲ್ಲ. ಯಾಕೆಂದ್ರೆ ಅವತ್ತು ಅಷ್ಟೊಂದು ಸತ್ಯತೆ ಇತ್ತು, ಅಷ್ಟೊಂದು ಇದಿತ್ತು. ಮತ್ತೆ ಇವರ ತಂದೆ ಹೆಸರು ಏನಪ್ಪಾ ಅಂತಂದ್ರೆ ವಿರೂಪಾಕ್ಷಪ್ಪ.
ತೆಗಿಲೆ ಜಾಡ ತೆಗಿ.
ತಂದೆ ಹೆಸರೇನಂತ? ತಾಯಿ ಹೆಸರು ಪಂಪಾದೇವಿ. ತಾಯಿ ಹೆಸರೇನಂತ? ಇವ್ರು ಎಲ್ಲಪ್ಪ ಹುಟ್ಟಿದ್ರು ಅಂತ ಅಂದ್ರೆ ಚೌಡದಾನಾಪುರ. ಇವ್ರು ಹುಟ್ಟಿದಂತ ಊರು ಚೌಡದಾನಾಪುರ. ಇದು ಎಲ್ಲಿದೆ ಅಂದ್ರಪ್ಪ, ರಾಣಿಬೆನ್ನೂರು ತಾಲೂಕಿನಲ್ಲಿ, ಹಾವೇರಿ ಜಿಲ್ಲೆ ಏನಿದೆಯೋ ಅಲ್ಲಿ ಇದೆ. ಯಾರು ಹೋಗಿದ್ದೀರಾ ಅಲ್ಲಿಗೆ? ನೀವು ಹೋಗಿ, ಕೆಲವರು ಮಂದಿ ಹೋಗಿದ್ದಾರೆ, ಇಂಥವ್ರಿಗೆ ಹೋಗ್ಬೇಕು. ಯಾಕಪ್ಪ ಅಲ್ವಾ, ಇವರೊಬ್ರು ಶರಣರು, ಇವರೊಬ್ರು ದೇವರಿದ್ದಂಗೆ, ಅಲ್ಲಿಗೆಲ್ಲ ಹೋಗ್ಬೇಕು. ಹಾವೇರಿ ಜಿಲ್ಲೆನಲ್ಲಿದೆ. ಇವರ ಕಾಯಕ ಏನಪ್ಪಾ ಅಂತ ಅಂದ್ರೆ ಇವರು ದೋಣಿಯನ್ನ ನಡೆಸ್ತಾ ಇದ್ರು. ದೋಣಿ ಅಂದ್ರೆ ಗೊತ್ತಾ ಮಕ್ಳೇ? ಚಿತ್ರದಲ್ಲೂ ಇದೆ ಅಲ್ವೇ? ಅವರು ದೋಣಿಯನ್ನ ನಡೆಸ್ತಾ ಇದ್ರು. ಇವರ ಅಂಕಿತ ನಾಮ, ಇವರು ಹಲವಾರು ವಚನಗಳನ್ನ ಬರೆದಿದ್ದಾರೆ. ಆ ವಚನದ ಕೊನೆಯಲ್ಲಿ, ಆ ಕೊನೆ ವಚನ ಮುಗಿದ್ಮೇಲೆ ಅವ್ರದ್ದೇನಪ್ಪ ಅಂತ ಅಂಬಿಗರ ಚೌಡಯ್ಯ ಅಂತ ಅವ್ರದ್ದು ಅವರ ವಚನಗಳು ಕೊನೆಗೊಳ್ತಾ ಇತ್ತು. ಇವರಿಗೂ ಸಹ ಅವತ್ತಿನಿದ್ರಲ್ಲೇ ಸಹ ಹಲವಾರು ವಚನಗಳನ್ನು ಬರ್ತಿದ್ದಾರೆ. ಇವ್ರು ಬರ್ದಿರ್ತಕ್ಕಂಥ ವಚನಗಳು 278. ಅಲ್ಲಿ ಕೇಳಿಸ್ಕೊತಾ ಇದ್ದಾರೆ ನೋಡಿ, ಅಲ್ಲಿ ಎಷ್ಟು ಜನ ಕೇಳಿಸ್ಕೊತಾ ಇದ್ದಾರೆ ನೋಡಿ. 278. ಇವರು ಸಹ, ಇವರು ಮಕ್ಕಳೇ ಸಮಾಧಿ, ಅವರು ಸಹ ಸರಿ ಹೋದ್ರಲ್ಲ, ಅವ್ರು ಸಮಾಧಿ ಮಾಡಿದ್ದಾರೆ. ಎಲ್ಲಪ್ಪ ಅಂದ್ರೆ ಚೌಡದಾನಾಪುರ, ಎಲ್ಲಿ ಅವ್ರು ಹುಟ್ಟಿದ್ರಲ್ಲ ಇದು, ಅಲ್ಲೇ ಸಹ ಅವರ ಸಮಾಧಿ ಇದೆ. ಇದು ರಾಣಿಬೆನ್ನೂರು, ಹಾವೇರಿ ಜಿಲ್ಲೆನಲ್ಲಿದೆ. ಇವರು ವಚನ ಬರೆದಿದ್ದಾರೆ. ಅದರಲ್ಲಿ ಒಂದೇ ಒಂದು ವಚನವನ್ನ ಹೇಳ್ತೀನಿ. ಬಡತನಕ್ಕೆ ಉಬ್ಬುವ ಚಿಂತೆ. ಬಡತನ ಇದ್ರೆ ಏನಾಗುತ್ತೆ? ನಾವು ಅಲ್ವಾ, ನಾವು ದೊಡ್ಡರಾಗಬೇಕು, ನಾವು ಇದು, ಆ ಚಿಂತೆ ಇರುತ್ತೆ. ಉಣಲಾರದೆ ಉಡುವ ಚಿಂತೆ, ಉಣಕ್ಕಿಲ್ದವರು ಸಹ ಬಟ್ಟೆ ಹಾಕ್ಬೇಕು ಅಂತ ಅದೊಂದು ಚಿಂತೆ. ಉಡಲಾರದೆ ಇಡುವ ಚಿಂತೆ, ಬಟ್ಟೆ ಇದಾಗ್ಬಿಡ್ತದಲ್ಲ ಅದನ್ನ ಇಟ್ಬಿಡೋಣ ಅಂತ ಅದೊಂದು ಚಿಂತೆ. ಇಡಲಾರದೆ ಹೆಂಡತಿ ಚಿಂತೆ, ಆಮೇಲೆ ಹೆಂಡತಿ ಚಿಂತೆ. ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದ್ರೆ ಅದರ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇತಿ ಹಲವು ಚಿಂತೆಗಳಲ್ಲಿ ಇಬ್ಬರವನು ಕಂಡೆನು ಶಿವನ ಚಿತೆಯಲ್ಲಿದ್ದವರೊಬ್ಬರನ್ನು ರಾಣನೆಂದಾತನ ನಮ್ಮ ಅಂಬಿಗರ ಚೌಡಯ್ಯ. ಎಲ್ಲರಿಗೂ thanks.
ನೀನಾದೆ ನಿಜ ಶರಣ, ನಂಬಿದ ಭಕ್ತರ ತುಂಬಿದ ಹೊಳೆಯನು ದಾಟಿಸಿದ.